Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ಈ ನವರಾತ್ರಿ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳನ್ನು ತರ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್ ಆಗಿರುತ್ತೆ. ಈ ಒಂದು ಟಾಪಿಕ್ ಶುರು ಮಾಡೋದಕ್ಕಿಂತ ಮುಂಚೆ ನಾನಿಲ್ಲಿ ಮೂರು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. Pile number one rose quartz ಮಾಲ ಆಗಿರುತ್ತೆ, ಅಥವಾ ನೀವು ಡೇಟ್ ಆಫ್ ಬರ್ತ್ ಪ್ರಕಾರ ಚೂಸ್ ಮಾಡ್ತೀನಿ ಅಂದರೆ ಇದು pile number one. Pile number two amethyst ಜಾಪ್ ಮಾಲ ಆಗಿರುತ್ತೆ. ನೀವು ಡೇಟ್ ಆಫ್ ಬರ್ತ್ ಪ್ರಕಾರ ಚೂಸ್ ಮಾಡ್ತೀನಿ ಅಂದರೆ ಈ ಡೇಟ್ ಆಫ್ ಬರ್ತ್ ಆದರೆ ನಂಬರ್ ಟೂನ ಚೂಸ್ ಮಾಡಿ. ನಂಬರ್ ತ್ರೀ ಸೆವೆನ್ ಚಕ್ರ ಮಾಲ ಆಗಿರುತ್ತೆ. ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ನಂಬರ್ ತ್ರೀನ ಚೂಸ್ ಮಾಡಿ. ಓಕೆ, ಇದಕ್ಕಿಂತ ಮುಂಚೆ ಒಂದು ಕ್ವಿಕ್ ಅಪ್ಡೇಟ್ ಹೇಳ್ತಾ ಇದ್ದೀನಿ. ಸೊ ನವರಾತ್ರಿ ಮತ್ತು ದೀಪಾವಳಿ ಮತ್ತು ಡಿಸೆಂಬರ್ ಮತ್ತು ಹೊಸ ವರ್ಷ ಬರ್ತಾ ಇದೆ. ಸೊ ಇದರ ಪ್ರಯುಕ್ತ ನಿಮ್ಮ ಜೀವನದಲ್ಲಿ ಏನಾದರೂ ನಕಾರಾಕ ನಕಾರಾತ್ಮಕತೆ ಇದೆಯಾ, ನೆಗೆಟಿವಿಟಿ ಇದೆಯಾ, ಅದನ್ನು ಹೊರಗೆ ಹಾಕೋದು ಹೇಗೆ, ಅದಕ್ಕೊಂದು ಒಳ್ಳೆಯ ಉಪಾಯನ ನಾನು ತೊಗೊಂಬಂದಿದ್ದೀನಿ. ನಾನು ತುಂಬ ಸತಿ ಹೇಳ್ತಿರ್ತೀನಿ ಅರಿಶಿನ ಮತ್ತು ಉಪ್ಪನ್ನ ನೀರಿಗೆ ಹಾಕಿ ಸ್ನಾನ ಮಾಡಿ ಅಂತ. ಬಟ್ ಈ ಸತಿ ನಾವು ಈ ಒಂದು ಹರ್ಬ್ಸ್ ಮಿಕ್ಸ್ ಇರುವಂತಹ ಉಪ್ಪು ಸಾಲ್ಟನ್ನು ತೊಗೊಂಬಂದಿದ್ದೀನಿ. ಇದರಲ್ಲಿ ಹರ್ಬ್ಸ್ ಮೂರು ಥರದ ಹರ್ಬ್ಸ್ ಯೂಸ್ ಮಾಡಿದ್ದೀವಿ. ಜೊತೆಗೆ ಈ ಉಪ್ಪು ಪಿಂಕ್ ಕಲರ್ ಇದೆ. ಮತ್ತೆ ಹೇಳ್ತೀನಿ, ಇದು ಪಿಂಕ್ ಸಾಲ್ಟ್ ಅಲ್ಲ, ಇದು ಪಿಂಕ್ ಸಾಲ್ಟ್ ಅಲ್ಲ. ಮೂರು ಥರದ ಹರ್ಬ್ಸ್ನ ಯೂಸ್ ಮಾಡಿದ್ದೀವಿ. ಸ್ಮೆಲ್ಲು ಆರೋಮಾ ಅಂತೂ ನೆಕ್ಸ್ಟ್ ಲೆವೆಲ್. ನೀವೆಲ್ಲ ನನಗೆ ಕ್ಯಾಂಡಲ್ ಬಗ್ಗೆ ಆಲ್ರೆಡಿ ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ. ಈ ಉಪ್ಪುದು ಆರೋಮಾ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಬೇಕಾಗಿರುವಂಥವ್ರು ಪರ್ಚೇಸ್ ಮಾಡಿ. ಸೊ ಇವಾಗ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, pile number one ಯಾರು ಚೂಸ್ ಮಾಡಿದ್ರಿ? ಪಿಂಕ್ ಮಾಲಾ ಚೂಸ್ ಮಾಡಿದ್ರಿ. ಹಾಗೆಯೇ ನಿಮ್ಮ ಡೇಟ್ ಆಫ್ ಬರ್ತ್ ಇದಾಗಿದ್ದರೆ ಈ ಒಂದು ರೀಡಿಂಗ್ ನಿಮಗಾಗಿ. ಈ ನವರಾತ್ರಿ ನಿಮ್ಮ ಜೀವನದಲ್ಲಿ ಏನು ಬರ್ತಾ ಇದೆ ನೋಡೋಣ. Peace keeper, okay, Brahmacharini Devi peace peace keeper. Okay, so ಅವರು ನಿಮ್ಮ ರಕ್ಷಣೆಯಲ್ಲಿದ್ದಾರೆ ಅನ್ನೋಂಥ ಫಸ್ಟ್ ಮೆಸೇಜ್ ಇದೆ. ಆಟಮ್, ನಿಮ್ಮ ಆನ್ಸಿಸ್ಟರ್ಸ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೊತೆಗಿದ್ದಾರೆ. ನೋಡೋಣ ಮತ್ತೆ ಯಾವ ಮೆಸೇಜ್ ಇದೆ ನಿಮಗೆ ಅಂತ.
Wow, cornucopia. ನಾನು ಇದ್ರ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೆ, ಯಾಕಂದರೆ ಇವಾಗ ಮೆಲ್ಬೋನ್ ಅಂತ ಒಂದು ಹಬ್ಬ ನಡೆಯುತ್ತೆ. ಸೊ ಇಲ್ಲಿ ಹೆಂಗೆ ಸುಗ್ಗಿ ಹಬ್ಬ ಅಂತ ಮಾಡ್ತೀವೋ ಹಾಗೆ ಫಾರಿನಲ್ಲಿ ಈ ಕುಂಬಳಕಾಯಿ, ಕಿತ್ಲೆ ಹಣ್ಣನ್ನೆಲ್ಲ ಇಟ್ಟು ಈ ಒಂದು ಹಬ್ಬನ ಆಚರಿಸ್ತಾರೆ ಮೆಲ್ಬೋನ್ ಅಂತ. ನಾನು ಆಲ್ರೆಡಿ ವರ್ಷ ವರ್ಷ ವರ್ಷನೂ ಅದರದ್ದು ವೀಡಿಯೋಸ್ ಪೋಸ್ಟ್ ಮಾಡಿರ್ತೀನಿ, ಈ ವರ್ಷನೂ ಪೋಸ್ಟ್ ಮಾಡ್ತೀನಿ. ಏನು ಮಾಡಬೇಕು ಆ ಒಂದು ದಿನ ಅನ್ನೋದನ್ನು ನಾನು ಹೇಳ್ತೀನಿ, ಏನು ಮಾಡಬೇಕು ಅಂತ. ಬಟ್ ಅದು ಅರ್ಥ ಸಮೃದ್ಧಿ ಅನ್ನುವಂಥದ್ದು, ಭಕ್ತಿ. Yes, wow, ten of cups, ace of wands and three of wands. Beautiful. Pile number one, ಮೊದಲಿಗೆ ನೀವು ರೋಸ್ ಕ್ವಾರ್ಟ್ಸ್ ಮಾಲಾ, ಜಾಪ್ ಮಾಲಾ ಯೂಸ್ ಮಾಡಿದ್ದೀರಾ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗ್ತಿದೆ, ಜೊತೆಗೆ ನಿಮ್ಮ ಬ್ಯೂಟಿ ಎನ್ಹ್ಯಾನ್ಸ್ ಆಗ್ತಿದೆ. ನಿಮ್ಮ ಬ್ಯೂಟಿ ವಿಷಯವಾಗಿ ನೀವೇನಾದರೂ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇರಬಹುದು, ಅಥವಾ ಈ ಒಂದು ನವರಾತ್ರಿ ಆದಮೇಲೆ ಸ್ಟ್ರಾಬೆರಿ ಮೂನ್ ಅಂತ ನಮಗೆ ಸಿಕ್ಕಿತ್ತು. ಅಂದರೆ ಈ ಸತಿ ಸೆಪ್ಟೆಂಬರಲ್ಲಿ ಹಾಂ ಕೆಂಪು ಚಂದ್ರಗ್ರಹಣ ಅಂತ ಹೇಳ್ತಿದ್ವಿ ನಾವು. ಸೊ ಅದು ಪಿಂಕ್ ಅಥವಾ ರೆಡಿಶ್ ಆ ಒಂದು ಗ್ರಹಣ ಆದಮೇಲಿಂದ ನಿಮ್ಮ ಜೀವನದಲ್ಲಿ ಒಂದು ಶಿಫ್ಟ್ ಅನ್ನುವಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. ನೀವು ಇಲ್ಲಿ ನೋಡಬಹುದು, ವಾಂಡ್ ಕೈಯಲ್ಲಿ ಹಿಡ್ಕೊಂಡಿರುವಂಥದ್ದು, ಇಲ್ಲಿ ವಾಂಡ್ ಜೊತೆಗೆ ಇವ್ರ ಕೈಯಲ್ಲಿ ಒಂದು ವಾಂಡ್ ಇರುವಂಥದ್ದು. ಇದರ ಅರ್ಥ ಇಲ್ಲಿ ಎರಡು ಜಡೆ ಹಾಕಿದ್ದಾರೆ ನೋಡ್ಬೋದು. ಫ್ರೀ ಹೇರ್ಸ್ ಇರೋದನ್ನು ಕಾರ್ಡ್ಸ್ ಇದೆ, ಬಟ್ ಇಲ್ಲಿ ಎರಡು ಜಡೆ ಹಾಕಿರೋದು ಏನು ಅರ್ಥ ಕೊಡ್ತಿದೆ ಅಂತಂದರೆ, ನೀವು ಎರಡು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದೀರಾ. ಅಂದರೆ house wife, working women example ಇದು. ಮೇ ಬಿ ನೀವು ಸಿಂಗರ್ ಆಗಿರ್ತೀರ, ಈಗ ಡ್ಯಾನ್ಸರ್ ಆಗ್ತಿರ್ತೀರಾ. ಮೇ ಬಿ ನೀವು ಮೇಕಪ್ ಆರ್ಟಿಸ್ಟ್ ಆಗಿದ್ದೀರಾ, ಇವಾಗ ನಿಮ್ಮದೇ ಓನ್ ಮೇಕಪ್ ಸ್ಟುಡಿಯೋ ಇಡ್ತಾ ಇದ್ದೀರಾ. ಅಥವಾ ನೀವು ಟೈಲರ್ ಆಗಿದ್ರಿ, ಇವಾಗ ನೀವು ಮೇಕಪ್ ಆರ್ಟಿಸ್ಟ್ ಆಗ್ತಿದ್ದೀರಾ, ಬೊಟಿಕ್ ಇಡ್ತಾ ಇದ್ದೀರಾ. ಈ ಥರ ಟೂ ವೇ ಅಲ್ಲಿ ನೀವು ಜಾಬ್ನ ಕಂಡುಕೋತಾ ಇದ್ದೀರಾ, ಆಪರ್ಚುನಿಟೀಸ್ನ ಕಂಡುಕೋತಾ ಇದ್ದೀರಾ. ನಿಮ್ಮ ಆ್ಯನ್ಸಿಸ್ಟರ್ಸ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೊತೆಗಿದ್ದಾರಾ. ಈ ಒಂದು ಕಾರ್ಡ್ ಇಲ್ಲಿ ಕಾಗೆ ಬಂದಿದೆ, ಆಟಮ್ ಅಂತ ಹೇಳ್ತೀವಿ. ಜೊತೆಗೆ release the old and rest ಅಂತ ಹೇಳ್ತೀವಿ. ಗ್ರಹಣಗಳಾದಾಗ ನಮಗೆ ನಮ್ಮ ಜೀವನದಲ್ಲಿ ಎಷ್ಟೊಂದು ನಕಾರಾತ್ಮಕ ಯೋಚನೆಗಳು, ಭಾವನೆಗಳು ನಮ್ಮನ್ನು ಸೆಳೆದಿಟ್ಕೊಂಡಿರುತ್ತೆ. ತುಂಬ ಜನಕ್ಕೆ ಅನ್ನಿಸ್ತಾ ಇರತ್ತೆ, ಸಡನ್ನಾಗಿ ವಯಸ್ಸಾಗಿರೋರು ರೀಲ್ಸ್ ಎಲ್ಲ ಮಾಡೋಕ್ಕೆ ಶುರು ಮಾಡಿರ್ತಾರೆ. ಆವಾಗ ಅವ್ರಿಗೆ ಹೇಳ್ತಾರೆ, ಈ ವಯಸ್ಸಲ್ಲಿ ನಿಮ್ಗೆ ಇದೆಲ್ಲ ಬೇಕಾ, ಯಾಕೆ ಮಾಡ್ತೀರಾ ಅಂತ. ಇನ್ನೊಂದು ಸತಿ ಒಬ್ಬೊಬ್ರು ಚಿಕ್ಕ ಹುಡುಗರನ್ನೇ ಮಾತಾಡಿಸಿ ನೀವು, ಅವ್ರು ಹೇಳಿದಾಗ ಅಯ್ಯೋ ಏನು ಲೈಫು ಬೇಜಾರು ಅನ್ನೋ ಆನ್ಸರ್ ಅವ್ರ ಹತ್ರ ಇರುತ್ತೆ. ಇದನ್ನು ಶ್ ನಿಮ್ಮ ಓಲ್ಡ್ ಶೆಲ್ಫ್ ಶಟ್ ಡೌನ್ ಆಗ್ತಿದೆ ಅಂದರೆ ಅದರದ್ದು ಪ್ಯಾಟ್ರನ್ ಚೇಂಜ್ ಆಗ್ತಿದೆ ಅಂತ ಅರ್ಥ. ಸೊ ಕೆಲವೊಬ್ರು ಹೇಳೋದು, ಅಯ್ಯೋ ಹುಚ್ಚಿಡಿದವ್ರು ಹಂಗೆ ಆಡ್ತಾರೆ, ಅಯ್ಯೋ ಇವ್ರು ಹಿಂಗೆ ಆಡ್ತಾರೆ. No, this is a pattern will change. ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದಕ್ಕಿಂತ ಗ್ರಹಣದ ಟೈಮಲ್ಲಿ ಈ ಥರದ ಶಿಫ್ಟಿಂಗ್ ಆಗುತ್ತೆ, ನಿಮಗೂ ಆಗಿರುತ್ತೆ. ದಯವಿಟ್ಟು ಅಬ್ಸರ್ವ್ ಮಾಡಿ. ನಾನು ಹೇಳೋದು ಅದನ್ನೇ, ನಿಮ್ಮ ಮನಸ್ಸು, ದೇಹ, ನಿಮ್ಮ ಹಾರ್ಟ್ ಬೀಟ್, ನಿಮ್ಮ ಆಧ್ಯಾತ್ಮ ಏನು ಹೇಳುತ್ತೆ ಅಂತ ಕೂತು ಯಾರೂ ಕೇಳೋದಿಲ್ಲ. ಯಾರು ಏನು ಮಾಡ್ತಿದ್ದಾರೆ, ಯಾರ ಜೀವನದಲ್ಲಿ ಏನಾಗ್ತಿದೆ, ಯಾರು ಇಂಪ್ರೂವ್ ಆಗ್ತಿದ್ದಾರೆ, ಏನು ಬೇರೆ ಬದಲಾವಣೆ ಏನು, ಬೇರೆಯವ್ರದ್ದು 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 ನೋಡ್ತಾ ನೋಡ್ತಾ ಆ್ಯಕ್ಚುಲ್ ನಿಮ್ಮ ಜೀವನದಲ್ಲಿ ಏನು ಬೇಕು ಅನ್ನೋದನ್ನು ನೀವು ಮರೀತಾ ಇದ್ದೀರಾ. Please concentration on that. ನಿಮ್ಮ ಜೀವನದಲ್ಲಿ ಅಪಾರ್ಚುನಿಟಿ ಬರ್ತಿದೆ ಅನ್ನೋದಕ್ಕೆ ಇಲ್ಲಿ ಮೂರು ಕಾರ್ಡು ನನಗೆ ಇಲ್ಲಿ ಮೆಸೇಜ್ ಕೊಡ್ತಾ ಇರೋವಂಥದ್ದು. ಟೆನ್ ಆಫ್ ಕಪ್ಸ್ ಅಪಾರ್ಚುನಿಟಿ ಅಥವಾ ಹೊಸ ಬೇಬಿ ನಿಮ್ಮ ಮನೆಗೆ ಬರ್ತಿರೋವಂಥದ್ದು, ಯಾರು ಪ್ರೆಗ್ನೆಂಟ್ ಇದ್ದಾರೋ ಅವ್ರದ್ದು. ಜೊತೆಗೆ ಹೊಸ ಬಿಸ್ನೆಸ್ ವೆಂಚರ್ ನಿಮಗೆ ಸಿಗ್ತಾ ಇರೋವಂಥದ್ದು, ಶುರು ಮಾಡ್ತಿರೋವಂಥದ್ದು. ಯಾವುದಾದ್ರೂ ಲಾಕೆಟ್ನ ನೀವು ಯೂಸ್ ಮಾಡ್ತಿದ್ದೀರಾ ತುಂಬ ದಿನದಿಂದ, ಅದು ಫ್ರೂಷನ್ ಆಗ್ತಿದೆ ಅಂದರೆ ಅದರಿಂದ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ನೀವು, ಅದು ಹಂಡ್ರೆಡ್ ಪರ್ಸೆಂಟ್ ಮ್ಯಾನಿಫೆಸ್ಟ್ ಆಗ್ತಾ ಇದೆ. ಎಗೇನ್ ಇಲ್ಲಿ ಪಿಂಕ್ ಮೂನ್ ಇದೆ, ನೀವು ಪಿಂಕ್ ಜಾಪ್ ಮಾಲಾನೇ ಚೂಸ್ ಮಾಡಿರೋದ್ರಿಂದ ಲವ್, ನಿಮ್ಮ ಏಂಜಲ್ಸ್ ಲವ್ ಪ್ರೊಟೆಕ್ಷನ್ ನಿಮಗೆ ಸಿಗ್ತಾ ಇದೆ. ಜೊತೆಗೆ ಇದು ಒಣಗಿರೋ ಎಲೆ ಉದುರಿ, ನಾನು ಇಲ್ಲಿ ಹೇಳಿದೆ ಓಲ್ಡ್ ಶೆಲ್ಫ್ ಶಟ್ ಡೌನ್ ಆಗ್ತಿದೆ ಅಂತ. ಕಾರ್ನೋಕೋಪಿಯಾ ಅನ್ನುವಂಥದ್ದು ಸಮೃದ್ಧಿಯ ಕಾರ್ಡ್ ಆಗಿದೆ. ಲೆವೆನ್ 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 ಅನ್ನುವಂಥದ್ದನ್ನು ನೀವು ಜಾಸ್ತಿ ನೋಡ್ತಾ ಇರ್ಬೋದು ಇತ್ತೀಚೆಗೆ. ಇದು ಯೂನಿವರ್ಸಲ್ ಸೈನ್ ಆಗಿದೆ. ನಿಮ್ಮ ಜೀವನದಲ್ಲಿ ಈ ಎಲ್ಲ ಬದಲಾವಣೆ ಬರ್ತಿದೆ. Thank you pile number one. Hello pile number two. ಈ ಒಂದು ಜಾಪ್ ಮಾಲಾ, ಅಮೆಥಿಸ್ಟ್ ಜಾಪ್ ಮಾಲಾ, ಬ್ಯೂಟಿಫುಲ್ ಮಾಲಾ ನೀವು ಚೂಸ್ ಮಾಡಿದರೆ, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಈ ಒಂದು ರೀಡಿಂಗ್ ನಿಮಗೋಸ್ಕರ. Happy family, Hanuman, shaman, shaman, okay, great teacher, Ace of Swords, wow, ten of Cups. Pile number one ಅಲ್ಲೂ ಬಂದಿತ್ತು, ಮೇ ಬಿ ನೀವು ಪೈಲ್ ನಂಬರ್ ಒನ್ ನೋಡ್ಕೊಂಡು ಬಂದಿರಬಹುದು. Nine of Swords, pile number two, very beautiful message ಇದೆ.
ನೀವು ಅಮೆಥಿಸ್ಟ್ ಮಾಲಾನ ಯೂಸ್ ಮಾಡ್ತಾ ಚೂಸ್ ಮಾಡಿದ್ದೀರಾ ನೋಡ್ಬೋದು. ಇಲ್ಲೆಲ್ಲ ಬ್ಲೂ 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 ಇಶ್, ಇಲ್ಲೂ ಬ್ಲೂ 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 ಇದೆ. ಸೊ ನಿಮ್ಮ ಕ್ರೌನ್ ಚಕ್ರ ಆ್ಯಕ್ಟಿವೇಟ್ ಆಗ್ತಿದೆ. ಇದು ಕ್ರೌನ್ ಚಕ್ರ. ಓಕೆ, ಸೊ ನಿಮ್ಮ ಕ್ರೌನ್ ಚಕ್ರ ಆ್ಯಕ್ಟಿವೇಟ್ ಆಗ್ತಿರುವಂಥದ್ದು, ಕ್ರೌನ್ ಚಕ್ರ ಹೀಲ್ ಆಗ್ತಿರುವಂಥದ್ದು, ನಿಮ್ಮ ಇಂಟ್ಯೂಷನ್ ಪವರ್ ಜಾಸ್ತಿ ಆಗ್ತಿರುವಂಥದ್ದು, ಶ್ಯಾಮನಿಸಮ್. ಓಕೆ, ಶ್ಯಾಮನಿಸಮ್ ಅಲ್ಲಿ ಏನೇನು ಬರುತ್ತೆ ಅಂತಂದರೆ ಪ್ರಾಣಿ ಪಕ್ಷಿಗಳ ಜೊತೆಗೆ ಕಮ್ಯುನಿಕೇಷನ್ ಮಾಡುವಂಥದ್ದು. ಕೆಲವೊಂದು ಸತಿ ಪ್ರಾಣಿ ಪಕ್ಷಿಗಳು ನಿಮಗೆ ಮೆಸೇಜನ್ನು ಸೆಂಡ್ ಮಾಡ್ತಾ ಇರ್ತವೆ, ನೀವು ಅದನ್ನು ಅಬ್ಸರ್ವ್ ಮಾಡಬೇಕು. ನಾನು ಈಗ ಒಂದು ಲಾಸ್ಟ್ ಮಂತ್ ಒಂದು ವಿಡಿಯೋ ಹಾಕಿದ್ದೆ, ಅಳಿಲು ಅಳಿಲ್ ಹತ್ರ ಹೋಗಿದ್ವಿ ನಾವು, ಅಳಿಲ್ಗೆ ಅಂತಲೇ ಊಟ ತಗೊಂಡೋಗಿದ್ವಿ, ಅಳಿಲ್ಗೆ ಅಂತಲೇ ಊಟ ಕೊಟ್ವಿ. ಒಂದಷ್ಟೊತ್ತು ಅಳಿಲ್ ಜೊತೆಗಿದ್ವಿ, ಒಂದಷ್ಟು ಮೆಸೇಜ್ ಡೌನ್ಲೋಡ್ ಆಯಿತು ನನಗೆ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಪೈಲ್ ನಂಬರ್ ಟು ಅತಿ ಹೆಚ್ಚು ಹಣನ ಅಟ್ರ್ಯಾಕ್ಟ್ ಮಾಡ್ತಿರುವಂಥವ್ರು ಪೈಲ್ ನಂಬರ್ ಟು. ಯಾಕಂದರೆ ಇಲ್ಲಿ ನೋಡ್ಬೋದು, ತಲೆ ಕ್ರೌನ್ ಚಕ್ರ ಮೇಲ್ಗಡೆ ಗೂಬೆ ಗೂಬೆ ಚಿತ್ರ ಇದೆ. ಈ ಗೂಬೆ ಚಿತ್ರ ಏನು ಹೇಳುತ್ತೆ ಅಂದರೆ, ಗೂಬೆ ಐಡಲ್ ನಿಮ್ಮ ಹತ್ರ ಏನಾರು ಇರಬಹುದು, ಅಥವಾ ಗೂಬೆದು ಕೀ ಬಂಚ್ ಇರಬಹುದು, ಗೂಬೆದು ಐಡಲ್, ಅಥವಾ ಒಂದು ನಿಮಿಷ. ಸೊ ಗೂಬೆದ ಐಡಲ್ ಅಂದರೆ ಈ ಥರ ಬರುತ್ತೆ. ಇದನ್ನು ನಾನು ನನ್ನ ಲಾಕರಲ್ಲಿ ಇಟ್ಟಿರ್ತೀನಿ, ಬೇಕಾದರೆ ನೀವು ಪರ್ಚೇಸ್ ಮಾಡಿ ನಿಮ್ಮ ಜೊತೆಗೆ ಇಟ್ಕೋಬಹುದು. ಗೂಬೆ ಅನ್ನೋದು ಲಕ್ಷ್ಮಿಯ ಪ್ರತೀಕ, ಲಕ್ಷ್ಮಿನ ರೆಪ್ರೆಸೆಂಟ್ ಮಾಡುವಂಥದ್ದು. ಸೊ ಇಲ್ಲಿ ನೋಡ್ಬೋದು ಗೂಬೆ ಇರುವಂಥದ್ದು. ಸೊ ನಿಮ್ಮ ಜೀವನದಲ್ಲಿ ಇಂಟ್ಯೂಷನ್, ಗೂಬೆಗೆ ಇಂಟ್ಯೂಷನ್ ಚೆನ್ನಾಗಿರುತ್ತೆ, ಹಾಗೆಯೇ ಇಂಟ್ಯೂಷನ್ ನಿಮ್ಮದು ಶಾರ್ಪ್ ಆಗ್ತಾ ಇದೆ. ಅತಿ ಹೆಚ್ಚು ಹಣನ ಇನ್ವೆಸ್ಟ್ ಮಾಡೋದು ಎಲ್ಲಿ, ಲಾಭ ತೆಗೆಯೋದು ಹೇಗೆ, ಇದನ್ನೆಲ್ಲ ನೀವು ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಬರುವಂಥ ದಿನಗಳಲ್ಲಿ. ಜೊತೆಗೆ ಆಂಜನೇಯನ ಪರಮ ಭಕ್ತರು ಅಂತ ಅನ್ಸುತ್ತೆ ನೀವು. ಜೈ ಆಂಜನೇಯ ಅಂತ ಒಂದ್ಸತಿ ನೀವು ಕಮೆಂಟಲ್ಲೂ ತಿಳಿಸಬಹುದು. ಅಥವಾ ಬ್ಲ್ಯಾಕ್ ಕಲರ್ ಥ್ರೆಡ್ಡನ್ನು ನೀವು ಕೈ ಕಟ್ಟಿರ್ಬೋದು, black colour something bracelet, black black something ನೀವು ವೇರ್ ಮಾಡ್ತಾ ಇದ್ದೀರಾ, ಅದು ನಿಮ್ಮನ್ನು ತುಂಬ ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು ಗ್ರೇಟ್ ಟೀಚರ್, ಟೀಚರ್ ಏನು ಹೇಳ್ಕೊಡ್ತಾರೆ, ನಿಮ್ಮನ್ನು ಫ್ರೀಯಾಗಿರಬೇಕು ಅಂದರೆ ಇದು ನಿಮ್ಮ ಮೈಂಡ್. ಓಕೆ, ನೀವು ಫ್ರೀ ಮೈಂಡಾಗಿ ಇದ್ದು ಏನಾದರೂ ಡೌನ್ಲೋಡ್ಸ್ನ ಕೇಳಿದ್ರೆ ಯೂನಿವರ್ಸ್ ಕಡೆಯಿಂದ ಯಾವಾಗಲೂ ಡೌನ್ಲೋಡ್ ಸಿಗುತ್ತೆ, ಯಾವಾಗಲೂ ಮೆಸೇಜಸ್ ಸಿಗುತ್ತೆ, ಏಂಜಲ್ಸ್ ನಿಮ್ಮನ್ನ ಕಮ್ಯುನಿಕೇಷನ್ ಮಾಡ್ತಿರ್ತಾರೆ. ಇಲ್ಲಿ ನೀವು ನೋಡ್ಬೋದು ನೈನ್ ಆಫ್ ಸೋರ್ಡ್ಸಲ್ಲಿ ಎಷ್ಟೊಂದು ಕನ್ಫ್ಯೂಷನ್ ಇದೆ, ಅವ್ರ ಕಾಲು ನೋಡಿ ಕ್ರಾಸ್ ಲೆಗ್ ಆಗಿದೆ. ಸೊ ನೀವು ಪೇಜ್ ಆಫ್ ವಾಂಡ್ಸ್ ಅಥವಾ ಪೇಜ್ ಆಫ್ ಸೋರ್ಡ್ಸ್ ನೋಡಿದ್ರೆ ಕಾಲು ಒಂದು ಅಪ್ ಒಂದು ಡೌನ್ ಇರುತ್ತೆ. ಅದೇನಕ್ಕೆ ಅಂದರೆ ಆ್ಯಕ್ಷನ್ ತಗೊಳ್ಳುವಂಥದ್ದು. ಇದು ನೈನ್ ಅನ್ನೋದೇನಿದೆಯಲ್ಲ, ಈ ಸೆಪ್ಟೆಂಬರ್ ಮಂತ್ ನೈನ್ ನಂಬರ್ ಆಗಿರೋದ್ರಿಂದ ಸ್ವಲ್ಪ ನಿಮಗೆ ಟೈಟ್ ಅನಿಸುತ್ತೆ, ಹಣಕಾಸಿನ ವಿಷಯದಲ್ಲಿ ತೊಂದರೆ ಅನಿಸುತ್ತೆ, ಅಂದ್ಕೊಂಡಿರೋ ಅಂತಹ ಕೆಲಸಗಳಾಗೋದಿಲ್ಲ ಆನ್ ಟೈಮು. ಎಲ್ಲೋ ಒಂದು ಕಡೆ ನಾನು ಮಾಡಿದ್ದು ಕೆಲಸ ಅಂದರೆ ನಾನು ಮಾಡಿದ್ದು ಪುಣ್ಯ ಯಾವುದು ವರ್ಕ್ ಆಗ್ತಿಲ್ವಾ ಅನ್ನೋವಂಥದ್ದು ಅನಿಸ್ತಾ ಇರುತ್ತೆ ನಿಮಗೆ.
ಕೋರ್ಟ್ ಕಚೇರಿ ವಿಷಯವಾಗಿ ತುಂಬ ಅಬ್ಸ್ಟಾಕಲ್ಸ್ ಬರ್ತಾ ಇರುತ್ತೆ. ಕೆಲವೊಬ್ಬರಿಗೆ ಇಲ್ಲಿ ಗೌರ್ಮೆಂಟ್ ಜಾಬ್ ಆಗುವಂಥದ್ದು ಇದೆ. ಇಲ್ಲಿ ಹ್ಯಾಪಿ ಫ್ಯಾಮಿಲಿಲಿ ಏನು ಕಾರ್ಡ್ ಮೆಸೇಜ್ ನಂಬರ್ ಫೋರ್ ಬ್ಯಾಲೆನ್ಸ್ನ ತೋರಿಸ್ತಾ ಇದೆ. ಹ್ಯಾಪಿ ಫ್ಯಾಮಿಲಿ ಅಂದ ತಕ್ಷಣ ಅಪ್ಪ ಅಮ್ಮ ಮಕ್ಕಳು ಅದೊಂದೇ ಫ್ಯಾಮಿಲಿ ಅಲ್ಲ, ನಿಮ್ಮ ಕೆಲಸ ಸ್ಥಳದಲ್ಲಿನೂ ಒಂದು ಫ್ಯಾಮಿಲಿ ಕ್ರಿಯೇಟ್ ಆಗಿರುತ್ತೆ. ಇವಾಗ ನಮ್ಮದು ಅಷ್ಟೇ ಒಂದು ಯೂಟ್ಯೂಬ್ ಫ್ಯಾಮಿಲಿ. ಈ ಒಂದು ಫ್ಯಾಮಿಲಿಗೆ ನೀವು ಒಂದು ಒಂದು ಮೆಸೇಜ್, ನೀವು ನಾನು ಮೆಸೇಜ್ ಹೇಳೋದಕ್ಕೆ ಇದನ್ನು ಮಾಡಿದರೆ ನೀವು ಮೆಸೇಜ್ ಕೇಳೋದಕ್ಕೆ ಇದನ್ನು ನೋಡಿರ್ತೀರ. It's a family. And ಒಂದಷ್ಟು ಮೆಸೇಜಸ್ ನಿಮಗೆ ಪಾರಿವಾಳಗಳ ಮುಖಾಂತರನೂ ಸಿಗುವಂಥದ್ದಿದೆ, ಅಬ್ಸರ್ವ್ ಮಾಡಿ. ಮೇ ಬಿ ನೀವೇನಾದರೂ ಪಾರಿವಾಳಗಳಿಗೆ ಊಟ ಕೊಡುವಂಥದ್ದು ಆಗಿರಬಹುದು, ಅಥವಾ ಪಾರಿವಾಳದಿಂದ ಸಮ್ ಮೆಸೇಜ್ you receive, ಏನಾದರೂ ಒಂದು ಮೆಸೇಜ್ ನಿಮಗೆ ಸಿಗುತ್ತೆ. ಅದರದ್ದು ರೆಕ್ಕೆ ಸಿಗುವಂಥದ್ದು, ಫೆದರ್ ಸಿಗುವಂಥದ್ದು. ಆಮೇಲೆ ಆರೆಂಜ್ ಫ್ರೂಟ್, ಆರೆಂಜ್ ಫ್ರೂಟ್ ನೀವು ಈ ಒಂದು ಮಂತಲ್ಲಿ ಜಾಸ್ತಿ ತಗೊಂಡ್ರೆ ನಿಮ್ಮ ಸೇಕ್ರಲ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ ಹೀಲ್ ಆಗುತ್ತೆ. ಯಾಕಂದರೆ ಡಿಸಿಷನ್ ಮೇಕಿಂಗಲ್ಲಿ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗುವಂಥದ್ದಿದೆ. ಹಾಗಾಗಿ thank you pile number two. Hello pile number three. Seven chakra bracelet, sorry ಮಾಲಾನ ನೀವು ಚೂಸ್ ಮಾಡಿದರೆ, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಈ ಒಂದು ರೀಡಿಂಗ್ ನಿಮಗೋಸ್ಕರ. Medicine guardian, beautiful beautiful. ಹಾಂ, oracle, okay. Hanuman pile number ಒನ್ನಲ್ಲೂ ಬಂದಿತ್ತು, ಬಟ್ ನಾನು ಇನ್ನೊಂದು ಸಾರಿ ಪೈಲ್ ನಂಬರ್ ಟೂ ಅಲ್ಲಿ ಬಂದಿತ್ತು. ಮೇ ಬಿ ನೀವು ಪೈಲ್ ನಂಬರ್ ಟೂ ನೋಡ್ಕೊಂಡು ಬಂದಿರಬಹುದು. ಇನ್ನೊಂದು ಆಪ್ಷನ್ ತಪಸ್ ತೆಗಿತಾ ಇದ್ದೀನಿ. Thank you. ಹ್ಞೂ thinking women, nine of cups, nine of swords pile number two ಅಲ್ಲಿ ಬಂದಿತ್ತು. Five of swords, okay. Justice, thank you. Pile number three, ಈಗ ರೀಸೆಂಟಾಗಿ ನೀವು ಅಂಜನಾದ್ರಿ ಬೆಟ್ಟನ ಹತ್ತಿರಬಹುದು ಅಥವಾ ಅಂಜನಾದ್ರಿ ಬೆಟ್ಟದ ರಿಲೇಟೆಡ್ ಆಗಿ ವೀಡಿಯೋಸ್ನ ನೋಡ್ತಾ ಇರಬಹುದು, ಅಂಜನಾದ್ರಿ ಹಿಲ್ಸ್ ಬಗ್ಗೆ. ಮತ್ತು ಆಂಜನೇಯನ ಪರಮ ಭಕ್ತರು ಪೈಲ್ ನಂಬರ್ ತ್ರೀ ನೀವು ಅಷ್ಟೇ. ಪೈಲ್ ನಂಬರ್ ಟೂ ಅಲ್ಲೂ ಬಂದಿತ್ತು. ಜೊತೆಗೆ ಮೆಡಿಸಿನ್ ಗಾರ್ಡಿಯನ್ ಇಲ್ಲಿ ಬಂದಿರೋದ್ರಿಂದ ಒಂದಷ್ಟು ನಿಮ್ಮ ದೇಹದಲ್ಲಿರುವಂತಹ ನೋವು, ಕಾಯಿಲೆ ಎಲ್ಲನೂ ಕ್ಲಿಯರ್ ಆಗ್ತಾ ಇದೆ. ಕೆಲವೊಬ್ರು ಅನ್ಕೊಂತಾರೆ ಕಾಯಿಲೆ ಅಂದರೆ sugar, B P, heart attack ಆ ಥರ ಅಲ್ಲ. ಮಾನಸಿಕವಾಗಿಯೂ ಕೆಲವೊಂದು ಖಿನ್ನತೆ ಇರುತ್ತೆ ಕೆಲವೊಬ್ಬರಲ್ಲಿ, ನಾನು ಚೆನ್ನಾಗಿಲ್ಲ ಅನ್ನುವಂಥದ್ದು, ಅಥವಾ ನನಗೆ ಚೆನ್ನಾಗಿ ಮಾತಾಡೋಕ್ಕೆ ಬರೋದಿಲ್ಲ ಅನ್ನುವಂಥದ್ದು. ಇನ್ನು ಕೆಲವೊಬ್ಬರಿಗೆ ನನ್ನ ಹೇರ್ಸ್ ಚೆನ್ನಾಗಿಲ್ಲ, ನನ್ನ ಮೂಗು ಚೆನ್ನಾಗಿಲ್ಲ, ಈ ಥರ ನಿಮ್ಮನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಅಂಥ ದಿನಗಳು ಬರ್ತಾ ಇದೆ. ಜೊತೆಗೆ ನಿಮ್ಮನ್ನು ನೀವು ಬ್ಯೂಟಿಫುಲ್ ಆಗಿ ನೋಡುವಂಥದ್ದು, ಮೈಂಡ್ಫುಲ್ ಆಗಿ. ಬ್ಯೂಟಿಫುಲ್ ಅಂದ ತಕ್ಷಣ ಬರೀ ಫೇಸ್ ಬ್ಯೂಟಿ ಒಂದೇ ಅಲ್ಲ, ಮೈಂಡ್ಫುಲ್ ಬ್ಯೂಟಿನೆಸ್ನ ನಿಮ್ಮೊಳಗೆ ನೀವು ನೋಡ್ತಾ ಇದ್ದೀರಾ. ಕೆಲವೊಬ್ಬರು ಇಲ್ಲಿ ನಿಮ್ಮ ಮನೇನ ಕ್ಲೆನ್ಸ್ ಮಾಡ್ಕೊತಾ ಇದ್ದೀರಾ. ಕ್ಲೆನ್ಸ್ ಮಾಡೋದ್ರ ಬಗ್ಗೆ ತುಂಬ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿರ್ತೀನಿ, ನೋಡಿ. ಸೇಜ್ನ ಯೂಸ್ ಮಾಡಿ, ಸೇಜ್ನ ಯೂಸ್ ಮಾಡಿ ನಿಮ್ಮ ಮನೇನ ಕ್ಲೆನ್ಸ್ ಮಾಡ್ಕೊಳ್ಳಿ. ಇದರಿಂದ ಎಲ್ಲ ನಕಾರಾತ್ಮಕತೆಯೂ ನಿಮ್ಮ ಮನೆಯಿಂದ ದೂರ ಆಗಿ ಹೋಗುತ್ತೆ. ಜೊತೆಗೆ ಇತ್ತೀಚೆಗೆ ನೀವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದಿರ್ತೀರ, ಅಲ್ಲಿ ಏನೋ ಒಂದು ಹಿಸ್ಟ್ರಿ ಗೊತ್ತಾಗಿರುತ್ತೆ ನಿಮಗೆ. ಅಂದರೆ ನಿಮ್ಮ ಪೂರ್ವಜರದ್ದು ಬಗ್ಗೆನೋ ಅಥವಾ ಹಳೆಯ ದೇವಸ್ಥಾನದ ಬಗ್ಗೆನೋ, ಹಿಸ್ಟೋರಿ ಹಿಸ್ಟ್ರಿ ಅಥವಾ ನಿಮ್ಮ ಜೀವನದ ಬಗ್ಗೆನೋ ಏನೋ ಒಂದು ತಿಳ್ಕೊಂಡಾದ್ಮೇಲೆ ನಿಮಗೊಂದು ರಿಯಲೈಸೇಷನ್ ಆಗುತ್ತೆ. ಹೌದು, ನಾನು ಈ ಥರ ಇರಬೇಕು, ಈ ಥರ ಮಾಡಬೇಕು, ಈ ಥರ ಆ್ಯಕ್ಷನ್ ತೊಗೋಬೇಕು. ಮೇ ಬಿ ನಿಮ್ಮ ತಂದೆ ತಾಯಿ ಯಾವುದೂ ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡಿಲ್ಲ, ನೀವು ಟ್ರೈ ಮಾಡಿ ಗೌರ್ಮೆಂಟ್ ಜಾಬ್ ತೊಗೊಳ್ಳೋವಂಥದ್ದು ಎಕ್ಸಾಂಪಲ್. ಮೇ ಬಿ ನಿಮ್ಮ ತಂದೆ ತಾಯಿ ಆಫೀಸರ್ಸ್ ಆಗಿರ್ತಾರೆ ಅಥವಾ ಏನೋ ಒಂದು ಗೌರ್ಮೆಂಟ್ ಜಾಬಲ್ಲಿ ರಿಟೈರ್ಡ್ ಆಗಿರ್ತಾರೆ, ಆದರೆ ನಿಮಗೆ ಕೃಷಿ ಮಾಡುವಂಥ ಆಸಕ್ತಿ ಇರುತ್ತೆ, ನಿಮಗೇನೋ ಮಣ್ಣಿಂದ ಏನೋ ಮಡಿಕೆ ಮಾಡುವಂಥ, ಅಂದರೆ ಆ ಥರದ್ದು ಏನೋ ಒಂದು ಹಾಬಿ ಇರುತ್ತೆ. You are changing pattern ಅಂತಲೇ ಹೇಳ್ಬೋದು, because ಇದು ಹಿಸ್ಟ್ರಿಯಿಂದ ನಿಮಗೆ ಕ್ಲಿಕ್ ಆಗುತ್ತೆ. ಈ ಒಂದು ಜಸ್ಟಿಸ್ ನಿಮಗೆ ಸಿಗ್ತಾ ಇದೆ. ಕೆಲವೊಬ್ರಿಗೆ ಅನಿಸ್ತಾ ಇರುತ್ತೆ, ನನಗೆ ಈ ಜಾಬ್ ಇಷ್ಟ ಇಲ್ಲ, ಆದರೂ ನಾನು ಇಲ್ಲಿ ಜಾಬ್ ಮಾಡ್ತಾ ಇದ್ದೀನಿ, ನನಗೆ ಇದರಲ್ಲಿ ಏನೂ ಫ್ರೂಷನ್ ಆಗ್ತಾ ಇಲ್ಲ, ಆದರೂ ನಾನು ಇಲ್ಲಿ ಜಾಬ್ ಮಾಡ್ತೀನಿ. ಸ್ಟಕ್ ಎನರ್ಜೀಸ್ ಏನಿರುತ್ತಲ್ಲ ಅದೆಲ್ಲ ರಿಲೀಸ್ ಆಗ್ತಿದೆ. ಇದು ರಿಲೀಸ್ ಹೆಂಗಾಗತ್ತೆ? ಥ್ರೋಟ್ ಚಕ್ರ ಹೀಲ್ ಆಗ್ತಿದೆ, ಜೊತೆಗೆ ಹಾರ್ಟ್ ಚಕ್ರ ಹೀಲ್ ಆಗ್ತಿದೆ. First of all seven chakra balance ಮಾಡ್ಕೊಳ್ಳೋದು ಇಂಪಾರ್ಟೆಂಟ್. ಇಲ್ಲಿ ಹೀಲ್ ಆಗ್ತಿದೆ ಅಂತಂದರೆ ಇದೆರಡು ಚಕ್ರ ಹೀಲ್ ಆಗ್ತಿದೆ. ಮಿಕ್ಕಿದ್ದನ್ನು ಆದಷ್ಟು ಸೆವೆನ್ ಚಕ್ರ ಮೆಡಿಟೇಷನ್ ಮಾಡಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ನೈನ್ ಆಫ್ ಕಪ್ಸ್ ಇಲ್ಲಿ ಏನು ಹೇಳುತ್ತೆ ಅಂದರೆ, ನಿಮ್ಮ ಮುಂದೆ ತುಂಬ ಆಪ್ಷನ್ಸ್ ಬರುತ್ತೆ ಇವಾಗ. ನೆಕ್ಸ್ಟು ಈ ನವರಾತ್ರಿ ಆದಮೇಲೆ ನೈನು ಅಂದರೆ ಈ ಸೆಪ್ಟೆಂಬರ್ ಮುಗಿದ್ಮೇಲೆ ತುಂಬ ಆಪ್ಷನ್ ಬರುತ್ತೆ ನಿಮಗೆ. ಆ್ಯಕ್ಟಿಂಗ್ ಫೀಲ್ಡಲ್ಲಿ, ಮೇಕಪ್ ಆರ್ಟಿಸ್ಟು, ಅಥವಾ ಏನಂತಾರೆ ರೀಲ್ಸ್ ಮಾಡೋದಕ್ಕೆ, ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಿಗೆ, ಸಮಥಿಂಗ್. ಒಂದು ರೀತಿ ನಿಮಗೆ ಆಪರ್ಚುನಿಟೀಸ್ ಹೆಂಗೆ ಬರುತ್ತೆ ಅಂದರೆ ನಿಮಗೆ ಗುರುತಿಸೋದು ಕಷ್ಟ ಆಗುತ್ತೆ. ಆ ಟೈಮಲ್ಲಿ ಪ್ಲೀಸ್ ಥಿಂಕ್. ನೀವು ನಾಲೆಡ್ಜಬಲ್ ಆಗಿದ್ದರೆ ಫೈನ್, ಇಲ್ಲಾಂದರೆ ಯಾರ್ದಾದ್ರೂ ಗೈಡೆನ್ಸ್ ತಗೊಳ್ಳಿ. ಯಾಕಂದರೆ ನೀವು ತಪಸ್ ಮಾಡಿದ್ದೀರ, ಈ ಅಪಾರ್ಚುನಿಟೀಸ್ಗೋಸ್ಕರ ಪ್ರೇಯರ್ ಮಾಡಿದ್ದೀರ, ಮ್ಯಾನಿಫೆಸ್ಟ್ ಮಾಡಿದ್ದೀರಾ, ಸ್ಟೆಪ್ ಬೈ ಸ್ಟೆಪ್ ಕಷ್ಟ ಬಿದ್ದಿದ್ದೀರಾ. ಸೊ ಈಗ ಆಪರ್ಚುನಿಟಿ ಬರೋವಾಗ ನೀವೇನಾದರೂ ಸ್ವಲ್ಪ ತಪ್ಪು ನಿರ್ಧಾರ ತಗೊಂಡ್ರೆ, ಎಡು ಬಿಟ್ಟರೆ ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ ಆಗುತ್ತೆ. Be careful. ಯಾಕಂದರೆ ಇಲ್ಲಿ ನೋಡ್ಬೋದು ಹಾವು ಥರ ಇಲ್ಲಿ ಚಿತ್ರ ಇದೆಲ್ಲ, ಇದೇನು ಅಂದರೆ ಡಿಸ್ಟ್ರಾಕ್ಷನ್ಸ್. ಮೂಲಾಧಾರ ಚಕ್ರ ಆ್ಯಕ್ಟಿವ್ ಆಗಿರೋದ್ರಿಂದ ಡಿಸ್ಟ್ರಾಕ್ಷನ್ಸ್ ಆಗುವಂಥದ್ದು, ಡಿಸ್ ಡಿಸ್ಕನೆಕ್ಟ್ ಆಗುವಂಥದ್ದಾಗತ್ತೆ. Be careful. ಇಲ್ಲೂ ಅಷ್ಟೇ.
ಎರಡು ಹಾವು ಹಿಂಗೆ ಮುಖ ನೋಡ್ಕೊಳ್ತಾ ಇದೆ. ಸೊ ಇದೇನು ಹೇಳುತ್ತೆ ಅಂದರೆ, ಫೀಮೇಲ್ಗೆ ಮೇಲು, ಮೇಲ್ಗೆ ಫಿಮೇಲ್, ಅಂದರೆ ಗಂಡು ಹೆಣ್ಣು, ಹೆಣ್ಣು ಗಂಡನ್ನು ಅವ್ರ ಮಾತಿಗೆ ಮರಳಾಗಿ ಯಾವುದಾದ್ರೂ ಒಂದು ಆ್ಯಕ್ಷನ್ ತೊಗೊಳ್ಳೋವಂಥದ್ದು, ಆಮೇಲೆ ನೀವು ಬೇಜಾರು ಮಾಡ್ಕೊಳ್ಳೋವಂಥದ್ದು ಆಗುತ್ತೆ. Be careful. Pile number three, ಇದು ನಿಮ್ಮ ರೀಡಿಂಗ್ ಆಗಿತ್ತು. Thank you, all the best.